ಹೊಳಲ್ಕೆರೆಯ ಒಂಟಿಕಂಬದ ಮಠದಿಂದ ಉಳವಿಯ ಚೆನ್ನ ಬಸವಣ್ಣನ ಮಹಾಮನೆಯವರೆಗೂ ಶ್ರೀ ತಿಪ್ಪೇರುದ್ರಸ್ವಾಮಿಗಳವರ ನೇತೃತ್ವದಲ್ಲಿ ವಚನ ಸಂದೇಶ ಹಾಗೂ ಹಸಿರು ಜಾಗೃತಿ ಪಾದಯಾತ್ರೆಯು ದಿನಾಂಕ 20-01-2021 ಭಾನುವಾರ ಬೆಳಗ್ಗೆ 10:30ರಂದು ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಪರಮಪೂಜ್ಯ ಡಾಕ್ಟರ್ ಬಸವಕುಮಾರ ಮಹಾಸ್ವಾಮೀಜಿಗಳು ಹಾಗೂ ಶಾಸಕರಾದ ಹೊಳಲ್ಕೆರೆಯ ಚಂದ್ರಪ್ಪ, ಚಿತ್ರದುರ್ಗದ ವೀರೇಂದ್ರ ಪಪ್ಪಿ, ಮಾಜಿ ಸಚಿವರಾದ ಆಂಜನೇಯ, ಮಾಜಿ ಶಾಸಕರಾದ ತಿಪ್ಪಾರೆಡ್ಡಿರವರನ್ನು ಭೇಟಿ ಮಾಡಿ ಆಹ್ವಾನಿಸಲಾಗಿದೆ ಎಂದು ತಿಳಿದುಬಂದಿದೆ. A2Z News, Holalkere.
ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು, ಮಾತಾಜಿಯವರು ಬರೋದಕ್ಕೆ ತಯಾರಿದ್ದಾರೆ, ರೆಡಿ ಇದ್ದಾರೆ. ಯಾಕೆ ಅಂತಂದ್ರೆ 17, 18, 19 ಚಿತ್ರದುರ್ಗದಲ್ಲಿ ರಾಜ್ಯ ಮಟ್ಟದ ಶರಣ ಸಾಹಿತ್ಯ ಪರಿಷತ್ ಇದೆ. ಅದು ಇದಕ್ಕೆ ಸಂಬಂಧ ಶರಣ ಸಾಹಿತ್ಯ ಪರಿಷತ್ ಅನ್ನು ನಾವು ವಚನ ಅಂತ ನಿಮ್ಗೆ ಹೇಳ್ಕೊಂತ ಹೋಗ್ತಾ ಇದೀವಿ. ಈ ವಚನಗಳ ಬಗ್ಗೆನೇ ಅದು ಪರಿಷತ್ ಇರೋದು. ಶರಣ ಸಾಹಿತ್ಯ ಪರಿಷತ್ ಇದೇ ಕೆಲಸನೇ ಮಾಡ್ತಾ ಇರೋದು. ಅದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇದೆ. ಅಲ್ಲಿಗೆ ಅನೇಕ ಸಾಹಿತಿಗಳು, ಮಠಾಧೀಶರು, ವಚನ ಅಭಿಮಾನಿಗಳು ಬಂದು ಸೇರ್ತಿದ್ದಾರೆ. ಅವರು ಸಹ ಇದಕ್ಕೆ ಬಂದು ಸೇರೋ ಸಾಧ್ಯತೆಗಳು ಬಹಳಷ್ಟಿದ್ದಾವೆ. ನಮ್ಮ ನಿರೀಕ್ಷೆ ಮೀರಿ ಒಂದಿಷ್ಟು ಮಾತಾಜಿಯವರು, ಮಠಾಧೀಶರ, ಸ್ವಾಮಿಗಳ ಸಂಖ್ಯೆ ಜಾಸ್ತಿ ಆಗ್ಬೋದು ಅನ್ಸುತ್ತೆ. ಈಗಾಗಲೇ ನಾವು ಒಂದು ನಮ್ಮ ಶರಣರು ನಾವು ಹೋಗಿ ಪಾಂಡು ಮಟ್ಟಿ ಗುರುಗಳಿಗೆ ಮತ್ತು ಪಾಂಡ್ಯಹಳ್ಳಿ ಗುರುಗಳಿಗೆ ಅಧಿಕೃತವಾಗಿ ಆಹ್ವಾನ ಕೊಟ್ಟು ಬಂದಿದ್ದೀವಿ. ಪಾಂಡ್ಯ ಮಟ್ಟಿ ಹಬ್ಬಗಳು ಬರ್ತೀವಿ ಅಂತ ನಮಗೆ ಆದೇಶ ಅಪ್ಪಣೆ ಕೊಟ್ಟಿದ್ದಾರೆ. ಪಾಂಡವಮಟ್ಟಿ ಸಾಣೆಹಳ್ಳಿ ಗುರುಗಳು ನಾವು ಆರಾಮಿದ್ರೆ, ಮಠದಲ್ಲಿದ್ದರೆ ಖಂಡಿತ ಬರ್ತೀವಿ ಅಂತ ಅವರು ಹೇಳಿದ್ದಾರೆ. ಭಾಳ ಕೆಲಸಗಳು ಒತ್ತಡ ಬಂದರೆ ಹೇಳೋಕ್ಕಾಗಲ್ಲ, ಆದರೂ ಬರ್ತೀವಿ ಅಂತ ಹೇಳಿದ್ದಾರೆ ಅವರು. ಇಷ್ಟು ವಿಚಾರಗಳ ಜೊತೆಗೆ
A2Z.